ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಗೋಬಿ ಮಂಚೂರಿನ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀವಿ. ಅಂತಂದರೆ ಇದು ಹೊರಗಡೆ ಹೋಟೆಲ್ನಲ್ಲಿ ಮಾಡಿರೋದು. ನಾವು ಏನೋ ಒಂದು ಕೆಲಸದ ಮೇಲೆ ಹೋದಾಗ ಅಲ್ಲಿ ಗೋಬಿ ಮಂಚೂರಿ ಟೇಸ್ಟ್ ಮಾಡಿದ್ವಿ. ಅಲ್ಲಿ ಹೋಟೆಲಲ್ಲಿ ವಿಡಿಯೋ ಮಾಡಿರೋದು ಇದು. ಯಾವ ಥರ ಮಾಡ್ತಿದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ, ಎಣ್ಣೆನ ಎಣ್ಣೆಯಲ್ಲಿ ಎಲ್ಲ ಥರ ಮಸಾಲೆನ ಹಾಕಿ ಫ್ರೈ ಮಾಡ್ಕೋತಾ ಇದ್ದಾರೆ. ನೋಡಿ, ಯಾವ ಥರ ಗರಂ ಮಾಡಿದ್ದಾರೆ, ಎಲ್ಲ ಮಸಾಲೆಗಳನ್ನು ಚೆನ್ನಾಗಿ ಹುರಿತಾ ಇದ್ದಾರೆ. ಇದರಲ್ಲಿ ಸ್ವಲ್ಪ ನೀರು ಹಾಕುತ್ತಾರೆ. ಈ ಗೋಬಿ ಮಂಚೂರಿ ಮೊದಲೇ ಗೋಬಿನ ಫ್ರೈ ಮಾಡಿ ಇಟ್ಕೊಂಡಿರ್ತಾರೆ. ಆಮೇಲೆ ಆರ್ಡ್ರ್ ಆದಮೇಲೆ ಇದನ್ನು ಮತ್ತೆ ಬಿಸಿ ಮಾಡಿ ಅದರಲ್ಲಿ ಕೆಲವೊಂದು ಸಾಸ್ಗಳನ್ನು ಹಾಕಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಖಾರ, ಉಪ್ಪು ನೋಡಿ ಫ್ರೆಂಡ್ಸ್, ಎಲ್ಲ ಹಾಕ್ತಾಯಿದ್ದಾರೆ ಮಸಾಲೆ ಐಟಮು. ಸಾಸ್ನ ಹಾಕ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಮೂರಿಂದ ನಾಲ್ಕೈದು ಸಾಸ್ಗಳನ್ನು ಆ್ಯಡ್ ಮಾಡ್ತಾರೆ ಫ್ರೆಂಡ್ಸ್. ಇದರಲ್ಲಿ ಸಾಸ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಮೊದಲೇ ಫ್ರೈ ಮಾಡಿರ್ತಕ್ಕಂಥ ಡ್ರೈ ಗೋಬಿನ ಇದರಲ್ಲಿ ಹಾಕಿ ಫ್ರೈ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಚೆನ್ನಾಗಿ ಬಿಸಿಯಾಗಿ ಮಾಡಿದ್ಮೇಲೆ ಫ್ರೆಂಡ್ಸ್, ಇದು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಡ್ರೈ ಗೋಬಿನ ಹಾಕಿಬಿಟ್ಟು ಯಾವ ಥರ ಫ್ರೈ ಮಾಡಿ ಕೊಡ್ತಾ ಇದ್ದಾರೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಕೆಲವೊಂದು ಮಸಾಲೆಗಳನ್ನು ಹಾಕ್ತಾ ಇದ್ದಾರೆ, ವೆಜಿಟೇಬಲ್ಸು ಫ್ರೆಂಡ್ಸ್. ಇದು ವಿಜಯಪುರದ government I T I college ಪಕ್ಕದಲ್ಲಿ ಬರುತ್ತೆ. ರೋಡಿಗೆ ಹತ್ತಿನೇ ಇದೆ. ಯಾರಾದರೂ ವಿಜಯಪುರದಲ್ಲಿದ್ದರೆ ಅಲ್ಲಿ ಹೋಗಿ ಟೇಸ್ಟ್ ಮಾಡಿ. ಒಳ್ಳೆ ಕ್ಲೀನನ್ನು ಮೇಂಟೈನ್ ಮಾಡಿದರೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿದೆ. ರೇಟ್ ಕೂಡ ರೀಸ್ನೇಬಲಲ್ಲಿ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಗೋಬಿ ಮಂಚೂರಿನ ಮಾಡಿದ್ದಾರೆ. ಕೊನೆಯಲ್ಲಿ ಈ ಥರ ಗೋಬಿ ಮಂಚೂರಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಯಾವ ಥರ ಅಟ್ರಾಕ್ಟಿವ್ ಆಗಿದೆ ಮತ್ತು ಅಷ್ಟೇ ರುಚಿಕರ ಕೂಡ ಆಗಿದೆ. ನೀವು ಯಾವಾಗಾದರೂ ಆ ಕಡೆ ಹೋದರೆ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ರುಚಿ ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಮಗೆ ಇದೇ ಥರ ನಿಮ್ಮ ಸಪೋರ್ಟ್ ಮಾಡಿ. ನಾವು ಕೂಡ ಇದನ್ನು ಟ್ರೈ ಮಾಡಿದ್ವಿ, ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೆ ಇದೇ ಥರ ವಿಡಿಯೋಗಳನ್ನು ತರ್ತೀವಿ. ನಿಮ್ಮೆಲ್ಲರ ಬೆಂಬಲ ನಮಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ ಫ್ರೆಂಡ್ಸ್. ಧನ್ಯವಾದಗಳು. Thank you.